ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಇವತ್ತು ಯಾವ ವಿಶೇಷವಾದ ಕ್ಷೇತ್ರದ ಐತಿಹ್ಯದ ಕುರಿತಾಗಿ ತಿಳಿಸ್ತಾ ಇದ್ದೀರಾ?
ಕ್ಷೇತ್ರದ ಬಗ್ಗೆ ಮೊದಲು ವಿಷಯ ತಿಳಿಸ್ಕೊಂಬಿಡೋಣ ಅಲ್ವಾ, ಆಮೇಲೆ ಹೋಗೋಣ ವಿಚಾರಕ್ಕೆ.
ಹ್ಮ್ ಹ್ಮ್
ಇದುವರೆಗೆ ತಿಳಿಸಿದ ರೀತಿ ಬೇರೆ, ಇವತ್ತು ಹೊಸ ರೀತಿಯಲ್ಲಿ ತಿಳಿಸ್ತೀನಿ. ನಮ್ಮ ಬೆಂಗಳೂರು ಮಹಾನಗರದ ಗ್ರಾಮ ದೇವತೆ ಅಣ್ಣಮ್ಮ ದೇವಿಯ
ಹ್ಮ್
ಕ್ಷೇತ್ರದ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ. ಕ್ಷೇತ್ರದ ಬಗ್ಗೆ ಹಿನ್ನೆಲೆ ಮೊದಲು ತಿಳ್ಕೊಳ್ಳೋಣ. ಯಾಕೆಂದರೆ ಏನಾಗಿದೆ, ಬೆಂಗಳೂರು ನಗರದಲ್ಲಿ ಹಳೆಯ ದೇವಸ್ಥಾನಗಳು ಸಾಕಷ್ಟಿದೆ. ನಿನ್ನೆ ದಿವಸ ನಾವು ನೋಡಿದ ಹಾಗೆ ಕಾಡು ಮಲ್ಲೇಶ್ವರನ ಬಗ್ಗೆ ನೋಡಿದ್ವಿ.
ಹೌದು ಹೌದು.
ಹಾಗೆ ನಾವು ಉತ್ತರಹಳ್ಳಿ ಕಡೆಗೆ ಹೋದರೆ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ?
ಕೆಲವು ದಿನಗಳ ಹಿಂದೆ ಬನಶಂಕರಿ ಬಗ್ಗೆ ಹೇಳಿದ್ರಿ.
ಅಲ್ವಾ?
ಹ್ಮ್
ಹೀಗೆ ಅನೇಕ ಹಳೆಯ ದೇವಸ್ಥಾನಗಳೆಲ್ಲವೂ ಇದ್ದರೂ ಕೂಡ ಅಣ್ಣಮ್ಮ ದೇವಿಯ ದೇವಸ್ಥಾನವೇ ಗ್ರಾಮ ದೇವತೆ ಆಯಿತು ಯಾಕೆ ಅನ್ನೋದನ್ನು ನಾವು ನೋಡ್ಕೊಳ್ಬೇಕಲ್ವಾ.
ಹ್ಮ್ ಹೌದು.
ಇಲ್ಲಿ ಏನಾಗುತ್ತೆ, ನಾವು ಕೆಂಪೇಗೌಡರ ಕಾಲಕ್ಕಿಂತ ಸ್ವಲ್ಪ ಹಿಂದೆ ಹೋಗಬೇಕಾಗತ್ತೆ.
ಹ್ಮ್
ಆ ಕಾಲದಲ್ಲಿ ಈ ಬೆಂಗಳೂರು ನಗರ ಅಂತಕ್ಕಂಥದ್ದೇನಾಗಿದ್ದಿರಬಹುದು ಅಂತ ಊಹೆ ಮಾಡಿದರೆ ನಾವು ಕೆಲವು ಜಾಗಗಳಲ್ಲಿ ಬಯಲು, ಕೆಲವು ಜಾಗ ಬೆಟ್ಟ, ಗುಡ್ಡಗಾಡು ಪ್ರದೇಶ ಇದು ಬೆಂಗಳೂರು.
ಹ್ಮ್
ಯಾರಾದರೂ ಹೇಳಿದರೆ ಇವತ್ತು ಬಹುಶಃ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಬೆಂಗಳೂರು ನಗರದ ಪ್ರತಿಯೊಂದು ಕಡೆಯಲ್ಲೂ ಕೂಡ ಇವತ್ತು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸಮತಟ್ಟಾದ ಪ್ರದೇಶವೇ ಹೌದೇನೋ ಬೆಂಗಳೂರು ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ರಸ್ತೆಗಳನ್ನು ನೋಡಿದರೆ ಗೊತ್ತಾಗ್ತದೆ, ಕೆಲವು ಕಡೆಯಲ್ಲಿ ನಾವು ಅಪ್ ಸಿಗ್ತದೆ ನಮಗೆ, ಕೆಲವು ಕಡೆ ಡೌನ್ ಸಿಗ್ತದೆ ಅಲ್ವಾ.
ಹೌದು.
ಅನೇಕ ಕಡೆಗಳಲ್ಲಿ ನಮ್ಗೆ ನೋಡಿದರೆ ಗೊತ್ತಾಗ್ತದೆ ಇದು ಒಂದು ಕಾಲದಲ್ಲಿ ಸ್ವಲ್ಪ ಬೆಟ್ಟವಾಗಿದ್ದಿರಬಹುದು, ಇದು ಕಣಿವೆ ಪ್ರದೇಶ ಆಗಿದ್ದಿರಬಹುದು. ನಮ್ಮ ಮಲ್ಲೇಶ್ವರ, ಮೊದಲ ಮಲ್ಲೇಶ್ವರ ಇರಬಹುದು ಅಥವಾ ಹನುಮಂತ ನಗರದ ಪ್ರದೇಶ ಇರ್ಬೋದು. ಕೆಲವು ಪ್ರದೇಶಗಳಲ್ಲಿ, ವಿಜಯನಗರದ ಕೆಲವು ಪ್ರದೇಶಗಳಲ್ಲೆಲ್ಲ ಓಡಾಡಿದರೆ ಎತ್ತರ ತಗ್ಗಾಗಿರ್ತಕ್ಕಂಥ ಏರಿಳಿತಗಳು ನಮಗೆ ಸಿಗ್ತದೆ. ಬೆಟ್ಟಗುಡ್ಡಗಳಿದ್ದಂಥ ಅಥವಾ ಹೊಲ ಗದ್ದೆಗಳಿದ್ದಂಥ ತೋಟಗಳಿದ್ದಂಥ ಪ್ರದೇಶವಾಗಿದ್ದಿರಬಹುದು ಹಿಂದೆ ಅಂತ ಊಹಿಸಬಹುದಾದರೆ, ಇದೇ ಬೆಂಗಳೂರು ನಗರದ ಈಗ ಎಲ್ಲಿ ಅಣ್ಣಮ್ಮ ದೇವಿಯ ದೇವಸ್ಥಾನ ಎಲ್ಲಿದೆಯೋ ಆ ಪ್ರಾಂತ್ಯ ಒಂದು ಕಾಲದಲ್ಲಿ ಹೊಲ.
ಹ್ಮ್
ಮುನಿಸ್ವಾಮಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತೋಟ, ಜಮೀನು, ಆತನ ಜಮೀನಾಗಿತ್ತು ಅದು ಅಲ್ಲಿ.
ಜಾಗ.
ಮತ್ತು ಅದೇ ಸ್ವಲ್ಪ ಈ ಕಡೆ ಭಾಗದಲ್ಲಿ, ಅಲ್ಲಿಂದ ಒಂದು 3-4 ಕಿಲೋಮೀಟ್ರಷ್ಟು ದೂರದಲ್ಲಿ ಈಗ ನಾವೇನು ವೃಷಭಾವತಿ ನದಿಯ ಉಗಮ ಸ್ಥಾನ ಅಂತ ಏನು ಹೇಳ್ತೇವಲ್ಲ, ಆ ವೃಷಭಾವತಿ ನದಿಯ ಉಗಮ ಸ್ಥಾನ. ಹಾಗಾಗಿ ನೀರಾವರಿ ಹೇರಳವಾಗಿ ನೀರಿನ ವ್ಯವಸ್ಥೆ ಇದ್ದಂತಹ ಒಂದು ಪ್ರದೇಶ ಆಗಿತ್ತು, ನದಿಗಳಿದ್ವು. ಹಾಗಾಗಿ ಕೃಷಿ ಚಟುವಟಿಕೆಗಳೆಲ್ಲ ಯಥೇಷ್ಟವಾಗಿ ನಡೀತಿದ್ದಂಥ ಒಂದು ಕಾಲದಲ್ಲಿ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅಂತಕ್ಕಂಥ ಅಣ್ಣತಮ್ಮಂದಿರು, ಕೃಷಿಕರು, ಜಮೀನಿನಲ್ಲಿ ಕೃಷಿ ಕೆಲಸಗಳನ್ನು ಮಾಡಿಕೊಂಡಿದ್ದಂಥವ್ರು. ಇವರು ಒಂದು ದಿನ ತಮ್ಮ ಕೃಷಿ ಚಟುವಟಿಕೆಗಳನ್ನೆಲ್ಲ ಜಮೀನಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಟು ಹೋಗ್ತಾ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭ, ಅವರ ಜಮೀನಿನ ತುದಿಯ ಭಾಗದಲ್ಲಿ ಸ್ವಲ್ಪ ಎತ್ತರ ದಿಣ್ಣೆಯ ಥರದ ಒಂದು ಪ್ರದೇಶ, ಅಲ್ಲಿ ಒಂದಿಷ್ಟೆಲ್ಲ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ರು. ಹೇರಳವಾಗಿರ್ತಕ್ಕಂಥ ಹಣ್ಣಿನ ಗಿಡಗಳು ಎಲ್ಲ ಆ ಕಾಲದಲ್ಲಿ ಯಾವ್ಯಾವ ಹಣ್ಣು ಈಗಿನಂತೆಯೇ, ಮತ್ತು ಮತ್ತೇನೇನು ಆ ಕಾಲ ಅಂತ ಅಂದ್ಕೊಳ್ಳೋ ವಿಶೇಷ ಏನಿಲ್ಲ. ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಒಂದು 4-8 ಜಾತಿಯ ಹಣ್ಣುಗಳು. ವಿಶೇಷವಾಗಿ ಮಾವು, ಹಲಸು, ಸೀಬೆ, ಚಕ್ಕೋತ ಅಥವಾ ಕಿತ್ತಳೆ, ಮೂಸಂಬಿ ಇತ್ಯಾದಿ. ಈ ಹಣ್ಣುಗಳೆಲ್ಲ ಹೇರಳವಾಗಿ ಬೆಳೆದಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ನಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ, ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅವರಿಗೆ. ಏನಪ್ಪ ಅಂತಂದರೆ, 7 ಜನ ನನ್ನ ಸಹೋದರಿಯರೊಂದಿಗೆ ನಾನು ಇಲ್ಲಿ ನೆಲೆಸಿದ್ದೇನೆ, ನನಗೆ ಈ ಪ್ರಾಂತ್ಯದಲ್ಲಿ ಒಂದು ಗುಡಿಯನ್ನು ನಿರ್ಮಾಣ ಮಾಡು ನೀನು ಅಂತ ಆಜ್ಞಾಪಿಸುವಂತಹ ಒಂದು ಅಶರೀರವಾಣಿ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅವರಿಗೆ ಕೇಳಿಸುತ್ತೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅವರು ಆ ಜಾಗವನ್ನು ಗುರುತಿಟ್ಕೊಳ್ತಾರೆ. ಆ ನಂತರದಲ್ಲಿ ಶ್ರಮವಹಿಸಿ ಅನೇಕ ದಿವಸಗಳ ಕಾಲ ಕಷ್ಟಪಟ್ಟು ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡ್ತಾರೆ. ಹಣ್ಣಿನ ತೋಟಗಳ ಮಧ್ಯದಲ್ಲಿ ಸಪ್ತಮಾತೃಕೆಯರೊಂದಿಗೆ ಇರತಕ್ಕಂತಹ ದೇವಿಯಾದ್ದರಿಂದ ಅದು ಹಣ್ಣಮ್ಮ ದೇವಿ ಅಂತಲೇ.
ಹ್ಮ್
ಹಣ್ಣಿನ ತೋಟದಲ್ಲಿ ಮಧ್ಯದಲ್ಲಿ ಇದ್ದಂಥವಳಾದ್ದರಿಂದ ಹಣ್ಣಮ್ಮ ಅನ್ನುವ ಹೆಸರೇ ಅದಕ್ಕೆ ಆರಂಭದ ಹಂತದ.
ಹೋಗಿ ಆಗೋಯ್ತಾ?
ಅದು ಹಣ್ಣಮ್ಮ ದೇವಿ ಅಂತಕ್ಕಂಥ ಹೆಸರಿನಿಂದಲೇ ಆಕೆಯನ್ನು ಕರೆದ್ರು. ಆ ನಂತರದಲ್ಲಿ ಕಾಲಕ್ರಮೇಣ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಶಬ್ದಗಳು ಅಪಭ್ರಂಶವಾಗ್ತದೆ.
ಹ್ಮ್
ಈಗ ಬೆಂದ ಕಾಳೂರು ಹೋಗಿ ಬೆಂಗಾಳೂರು ಆಗಿ ಬೆಂಗಳೂರು ಬ್ಯಾಂಗ್ಳೂರ್ವರೆಗೆ ಆಗೋಯ್ತು.
ಹ್ಮ್
ಹಿಂದಿಯವರು ಬಂಗ್ಳೂರು ಬಂಗ್ಳೂರು ಅಂತಾರಲ್ವ, ಹಾಗೆ ಮಹಿಷಪುರ, ಮಹಿಷೂರು, ಆ ನಂತರ ಇವತ್ತು ಮೈಸೂರು ಆಗಿದೆ. ಹಾಗೆ ಇದು ಕೂಡ ಹಣ್ಣಮ್ಮ ದೇವಿ ಅಂತ ಹೇಳಿ ಪ್ರತಿಷ್ಠಾಪನೆ ಆದಂಥ ಅಮ್ಮನವರು ಆ ನಂತರ ಕಾಲಕ್ರಮೇಣ ಅಪಭ್ರಂಶವನ್ನು ಹೊಂದಿ ಇವತ್ತು ಅಣ್ಣಮ್ಮ ಅನ್ನುವಂಥ ರೀತಿಯ ಹೆಸರಿನಲ್ಲಿ ಅಲ್ಲಿ ಇವತ್ತು ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನವನ್ನು ಕೊಟ್ಟು ಬೆಂಗಳೂರಿನ ಗ್ರಾಮ ದೇವತೆ. ಆನಂತರದಲ್ಲಿ ಕೆಂಪೇಗೌಡರು ಬರ್ತಾರೆ, ದರ್ಶನ ಮಾಡ್ತಾರೆ, ಅಲ್ಲಿ ನೆಲೆ ನಿಲ್ಲಿಸ್ತಾರೆ, ಅದನ್ನು ಜೀರ್ಣೋದ್ಧಾರ ಮಾಡ್ತಾರೆ, ಬೆಂಗಳೂರು ನಗರ ನಿರ್ಮಾಣ ಮಾಡ್ತಾರೆ. ಇವತ್ತು ನಾವೆಲ್ಲರೂ ಬೆಂಗಳೂರಿನಲ್ಲಿ ಆ ಅಣ್ಣಮ್ಮ ದೇವಿಯ ಅಥವಾ ಹಣ್ಣಮ್ಮ ದೇವಿಯ ಅನುಗ್ರಹ ಮತ್ತು ಕೆಂಪೇಗೌಡರ ಶ್ರಮದಿಂದ ಇವತ್ತು ನಮಗೊಂದು ಒಳ್ಳೆಯ ಜೀವನ ಬೆಂಗಳೂರಿನಲ್ಲಿ ಸಿಕ್ಕಿದೆ ಅನ್ನೋದು ಸತ್ಯ.
ಎಂತಹ ಪುಣ್ಯ ಪುರುಷ ಗುರುಗಳೇ, ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರನ್ನ ಬೆಂಗಳೂರಿನಲ್ಲಿರೋ ಎಲ್ಲಾ ನಿವಾಸಿಗಳು ಜಾತ್ಯತೀತವಾಗಿ ಧರ್ಮಾತೀತವಾಗಿ ನೆನಪಿಸ್ಕೊಳ್ಳೇಬೇಕು, ಗೌರವಿಸ್ಬೇಕು.
ಗೌರವಿಸ್ತೇವೆ, ಖಂಡಿತವಾಗಲೂ ನೆನಪಿಸಿಕೊಂಡು ಗೌರವಿಸ್ತೇವೆ.
ಬರೀ ಕೆಂಪೇಗೌಡರ ಜಯಂತಿ ಅಂತಲ್ಲ, ಎಂತಹ ಒಂದು ದೂರದೃಷ್ಟಿಯನ್ನ ಇರಿಸ್ಕೊಂಡಂತಹ ಮಹಾನ್ ನಾಯಕ.
ಪ್ರತಿಯೊಬ್ಬ ಹಿಂದಿನ ಸಾಧಕರು ಪ್ರತಿಯೊಬ್ಬರು ಕೆಂಪೇಗೌಡರು, ನಾವು ಅವರನ್ನು ಗೌಡರು ಅಂತ ಕನ್ಸಿಡರ್ ಮಾಡೋದಿಲ್ಲ.
ಹೌದು
ಎಲ್ಲರಿಗೂ ಉಪಕಾರ ಮಾಡಿದಂಥ ಜೀವ, ಹಾಗಾಗಿ ಅವರಿಗೆ ಗೌರವ ಸಲ್ಲಲೇಬೇಕು.
ಹೌದು.
ಕನಕದಾಸರಿರಬಹುದು, ಪುರಂದರದಾಸರಿರಬಹುದು, ಅಥವಾ ಬೇರೆ ಬೇರೆ ಎಲ್ಲರೂ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು, ಬಸವಣ್ಣನವರು, ಹೀಗೆ ಎಲ್ಲರೂ ಕೂಡ ಸ್ತುತ್ಯರ್ಹರೇ.
ಯಾಕೆ ಸ್ಮರಿಸ್ಕೊಳ್ತೀವಿ ಅಂದ್ರೆ ಅವರು ಅವರಿಗಾಗಿ ಏನು ಮಾಡ್ಕೊಂಡಿಲ್ಲ, ಸಮಾಜಕ್ಕಾಗಿ ಅಂತ ಹೇಳ್ತಾ.
ಮಾಡಲಿಲ್ಲ. ಖಂಡಿತ ಹೌದು. ದೇಶಕ್ಕಾಗಿ, ರಾಜ್ಯಕ್ಕಾಗಿ, ಜನರಿಗೋಸ್ಕರವಾಗಿ ಅವರು ತಮ್ಮ ಸಮಸ್ತವನ್ನು, ನಾಲ್ವಡಿ ಕೃಷ್ಣರಾಜ ಒಡೆಯರಂಥವರು, ರಾಣಿ ನಂಜರಾಜಮ್ಮಣ್ಣಿ ಮಹಾರಾಣಿ ಅವರೆಲ್ಲ ತಮ್ಮ ಮೈ ಮೇಲಿದ್ದ ಒಡವೆಗಳನ್ನು ಕೂಡ ಕಿತ್ತು ತೆಗೆದುಕೊಟ್ಟು ನೀವು ರಾಷ್ಟ್ರವನ್ನು ಉದ್ಧಾರ ಮಾಡಿ, ರಾಜ್ಯಕ್ಕೆ ಜನರಿಗೆ ಬೇಕಾದ್ದನ್ನು ಮಾಡಿ ಅಂತೇಳಿ ಅಂದ್ರಂತೆ.
ಹ್ಮ್ ಹ್ಮ್ ಗುರುಗಳೇ, ಅಣ್ಣಮ್ಮ ತಾಯಿ ನಮ್ಮ ಬೆಂಗಳೂರಿನ ಅಧಿದೇವತೆ, ಗ್ರಾಮ ದೇವತೆ ಅಣ್ಣಮ್ಮಳ ಕುರಿತಾಗಿ ತಾವು ಹೇಳ್ತಾ ಇದ್ರಿ.
ಹೌದು,
ಮತ್ತು ಅಣ್ಣಮ್ಮನ ಉತ್ಸವ ಅಂತೂ ಬೆಂಗಳೂರಿನೆಲ್ಲೆಡೆ ಬಹಳ ಅದ್ಧೂರಿಯಾಗಿ, ಅಷ್ಟೇ ಅಲ್ಲ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಮಾಡ್ತಾರೆ.
ಗ್ರಾಮ ದೇವತೆ ಉತ್ಸವ, ಉತ್ಸವ ಮೂರ್ತಿಯನ್ನು ತಗೊಂಡು ಹೋಗಿ ವಿಶೇಷವಾಗಿ ಆಚರಣೆ ಮಾಡೋ ಕ್ರಮ ಇದೆ.
ಹೌದು ಗುರುಗಳೇ, ಬಹುಶಃ ನಿಮ್ಗೆ ಈ ಪದ್ಧತಿ ಬಗ್ಗೆ ಗೊತ್ತಿದೆ ಅಂತ ಭಾವಿಸ್ತೇನೆ.
ಏನು ಹೇಳಿ?
ಯಾವುದೇ ಮಗು ಬೆಂಗಳೂರಿನಲ್ಲಿ ಜನಿಸಿದರೆ, ಅವರು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ವರ್ಷದ ಒಳಗೆ ಆ ಮಗುವನ್ನ ಕರ್ಕೊಂಡು ಹೋಗಿ ಅಣ್ಣಮ್ಮ ದೇವಿಯ ಸನ್ನಿಧಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ಬೇಕು ಅನ್ನೋ ಒಂದು ಪದ್ಧತಿ ಇದೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಈ ಚಿಕ್ಕಮ್ಮ ದೊಡ್ಡಮ್ಮ ಸ್ಮಾಲ್ ಪಾಕ್ಸ್ ಅಂತೆಲ್ಲ ಹೇಳ್ತಾರಲ್ಲ, ಅದು ಬಂತು ಅಂತ ಹೇಳಿದ್ರೆ ಅದು ಎಂಥದ್ದೇ ಔಷಧಿ ಕೊಟ್ಟರು ಹೋಗಿಲ್ಲ ಅಂದ್ರೆ ಗುರುಗಳೇ, ಇದು ನನ್ನ ಜೀವನದಲ್ಲೂ ಆಗಿರೋ ಚಮತ್ಕಾರ.
ಹೌದೌದು, ಅಮ್ಮ. ಹ್ಞೂ ಹ್ಞೂ
ನನ್ನ ಮಗುವಿಗೆ ಬಂದಂಥ ಸಂದರ್ಭದಲ್ಲಿ ಜಸ್ಟ್ ಕರ್ಕೊಂಡು ಹೋಗಿ ಪ್ರಾರ್ಥನೆ ಮಾಡಿ ಬಂದಿದ್ದು. ಹೀಗೆ ಮಾಯಾ ಗುರುಗಳೇ, ಎಂಥ ಒಂದು ಸಾನ್ನಿಧ್ಯ ಅಲ್ವಾ ದೇವಿಗೆ. ಏನು ನಾವು ನೈವೇದ್ಯ ಏನ್ ಕೊಡ್ಬೇಕಲ್ಲಿ ಅಂದ್ರೆ ಮೊಸರನ್ನ ಮಾತ್ರ.
ಮೊಸರನ್ನ, ಹೌದು.
ಕೆಲವರು ಕೋಳಿನೆಲ್ಲ ಕೊಡ್ತಾರೆ, ಅಲ್ಲಿ ಬಿಟ್ಟಿರ್ತಾರೆ ಹರಕೆ ಹೊತ್ತು.
ದೈವ ದೇವತಾ ಚೈತನ್ಯ ಸ್ವರೂಪಗಳಿಗೆ ಬಲಿ ಕೊಡುವುದರ ದೊಡ್ಡ ವಿರೋಧಿ ನಾನು. ಯಾವುದೇ ಕಾರಣಕ್ಕೂ ಅದರ ವಿರೋಧಿ ನಾನು.
ಅದು ಏನು ದೇವಿ ಬಂದು ಏನ್ ಕೇಳಿರಲ್ಲ ಅವತ್ತು.
ನಿರ್ದಾಕ್ಷಿಣ್ಯ, ಅದು ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ. ನಿಮಗೆ ಚೆನ್ನಾಗಿ ಗೊತ್ತು, ನಾನು ಆದಷ್ಟು ಪ್ರಗತಿಪರ ಚಿಂತನೆ ಇರ್ತಕ್ಕಂಥವನು, ಅನೇಕ ವಿಚಾರಗಳನ್ನು ದೈವಿಕವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು.
ಹೌದು ಹೌದು.
ಇಲ್ಲಿ ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ಏನು ಮಾಡೋಣ, ಅಲ್ಲಿ ಏನು ವಿಶೇಷ ಇದೆ ಅಂದರೆ ಮಾರಮ್ಮನ ಒಂದು ಸನ್ನಿಧಾನ ಕೂಡ ಇದೆ ಅಲ್ಲಿ. ಬಹಳ ವಿಶೇಷವಾಗಿರ್ತಕ್ಕಂಥ ಮಾರಮ್ಮನ ಸನ್ನಿಧಾನ, ಅಕ್ಕ ತಂಗಿಯರಲ್ಲಿ ಒಬ್ಬಳು ಅನ್ನುವಂಥದ್ದು ಅದು.
ಅವಳ ಅಕ್ಕ ತಂಗಿಯರಲ್ಲಿ ಅವಳು ಒಬ್ಳು.
ಆ ಮಾರಮ್ಮನ ಸನ್ನಿಧಾನ ಅಲ್ಲಿರೋದು ಯಾಕೆ? ಈ ಹಿಂದೆ, ಬಹಳ ಹಿಂದೆ ಅನೇಕ ಕಡೆಗಳಲ್ಲಿ ಪ್ಲೇಗಿನ ಒಂದು ಕಾಟ ಬರ್ತಿತ್ತು.
ಹ್ಮ್ ಹ್ಮ್
ಪ್ಲೇಗ್ಗಿಂತ ದೊಡ್ಡ ಕ್ರೂರವಾದ ಸಾಂಕ್ರಾಮಿಕ ರೋಗ ಬಹುಶಃ ಈ ಕರೋನಾ ಕೂಡ ಅಲ್ವೇನೋ ಅಂತ ಅನ್ಸ್ಬಿಡುತ್ತೆ.
ಕೆಲವು ಕಡೆ ನಾನು ನೋಡಿದೀನಿ ಪ್ಲೇಗ್ ಮಾರಮ್ಮ ಅಂತೆಲ್ಲ ದೇವಸ್ಥಾನ ಇರತ್ತೆ.
ಖಂಡಿತವಾಗಲೂ ಸತ್ಯ.
ಹ್ಮ್
ಹಾಗೆ ಈ ಬೆಂಗಳೂರು ನಗರಕ್ಕೆ ಬರಬಹುದಾಗಿರ್ತಕ್ಕಂಥ ಮಹಾರೋಗಗಳ ಒಂದು ಭಯನಿವೃತ್ತಿಗೋಸ್ಕರವಾಗಿ ಅಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ವಿಶೇಷವಾಗಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಉಂಟಾಗ್ತಕ್ಕಂತಹ ಚರ್ಮ ರೋಗಗಳಿರಬಹುದು, ಅಥವಾ ಅತಿರೇಕವಾಗಿ ರಚ್ಚ ಹಿಡಿತಕ್ಕಂಥದ್ದು, ಕೆಲವರಿಗೆ ಬಾಲಗ್ರಹ ಅಂತ ನಾವೇನು ಹೇಳ್ತೇವೆ, ಈ ಬಾಲಗ್ರಹಾದಿ ಬಾಧೆಗಳಿದ್ದಲ್ಲಿ ಅಥವಾ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು 8 ವರ್ಷದ ಒಳಗಿನವು ಅಂತ ಇಟ್ಕೊಳ್ಳಿ, ಈ 8 ವರ್ಷದ ಒಳಗಿನ ಮಕ್ಕಳಿಗೆ ಬರಬಹುದಾಗಿರ್ತಕ್ಕಂಥ ವೈದ್ಯರಿಗೆ ಗೊತ್ತಾಗದೇ ಇರತಕ್ಕಂಥ ಎಷ್ಟೋ ಸಮಸ್ಯೆಗಳು ಉಂಟು.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಇವತ್ತು ವೈದ್ಯ ಲೋಕಕ್ಕೆ ಸಾಕಷ್ಟು ಸವಾಲು ಹಾಕ್ತಕ್ಕಂಥ ಸಮಸ್ಯೆಗಳು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಬರುತ್ತೆ. ಕಾರಣ ಏನು ಅಂದರೆ ಅವಕ್ಕೆ ಹೇಳ್ಕೊಳಕ್ಕೆ ಗೊತ್ತಾಗಲ್ಲ, ಅವಕ್ಕೆ ಗೊತ್ತಾಗೋದು ಎರಡೇ, ಒಂದು ಅಳಬೇಕು, ಇಲ್ಲ ನಗಬೇಕು.
ಹ್ಮ್ ಹ್ಮ್ ಇನ್ನೊಂದು ನಗೋದು.
ನಗೋ ಸಂಖ್ಯೆ ಕಮ್ಮಿ, ಅಳೋ ಸಂಖ್ಯೆ ಜಾಸ್ತಿ. ಕಾರಣ ಏನು ಅಂತಂದ್ರೆ ಹೇಳ್ಕೊಳಕ್ಕೆ ಬರದೇ ಇರೋದ್ರಿಂದ ಕಿರಿಕಿರಿ ಆಗ್ತದೆ, ಅಳ್ತವೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ದೋಷ ಪರಿಹಾರ ಯಾವುದೇ ಕಾರಣದಿಂದಾಗಿ ಮಕ್ಕಳು ಅತಿಯಾಗಿ ರಚ್ಚೆ ಹಿಡಿದು ಅಳ್ತಾ ಇದ್ದರೆ, ಅಥವಾ ಬಾಲಗ್ರಹಾದಿ ಬಾಧೆಗಳಿದ್ದರೆ, ಚರ್ಮ ರೋಗಗಳಿದ್ದರೆ ವಿಶೇಷವಾಗಿ, ಅಥವಾ ಕಣ್ಣಿನಲ್ಲೋ ಕಿವಿಯಲ್ಲೋ ಬೇರೆ ರೀತಿಯ ಸಮಸ್ಯೆಗಳೇನಾದರೂ ಇದ್ದ ಪಕ್ಷದಲ್ಲಿ ಅಲ್ಲಿ ಹೋಗಿ ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು. ಹೆಚ್ಚಾಗಿ ಹೆಣ್ಣು ದೇವತೆಗಳಿಗೆ ನಾನು ಯಾವಾಗಲೂ ಹೇಳ್ತೇನೆ, ಉಡಿ ತುಂಬುವಂಥ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಅಂತ.
ಹ್ಮ್
ಪ್ರತಿಯೊಂದು ಸಹ ಸೌಮಂಗಲ್ಯಕರವಾಗಿರತಕ್ಕಂಥ ವಸ್ತುಗಳನ್ನು, ಅರಿಶಿನ, ಕುಂಕುಮ, ಬಳೆ, ಬಿಚ್ಚೋಲೆ, ಹೂವು, ಎಲೆ ಅಡಿಕೆ, ತೆಂಗಿನಕಾಯಿ, ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು, ಹುಳಿ, ಖಾರ ಮತ್ತು ಕಾಣಿಕೆ, ಇದಿಷ್ಟನ್ನೂ ಸಹ ಒಂದು ಬಿದಿರಿನ ಮೊರದಲ್ಲಿ ಇಟ್ಕೊಂಡು ಹೋಗಬೇಕು. ಅದ್ರ ಮೇಲೆ ಒಂದು ಬಟ್ಟೆಯನ್ನು ಹಾಸಿ, ವಿಶೇಷವಾಗಿ ಹಸಿರು ಬಣ್ಣದ ಬಟ್ಟೆಯನ್ನು ಹೇಳುತ್ತೆ, ಹಳದಿ ಬಣ್ಣದ ಬಟ್ಟೆಯನ್ನು ಮುಚ್ಚಬೇಕು ಅದಕ್ಕೆ ಅಂಥೇಳಿ. ಇದೆಲ್ಲವನ್ನು ಇಟ್ಟುಕೊಂಡು ಹೋಗಿ ಅವಳ ಎದುರುಗಡೆ ಕೂತ್ಕೊಂಡು ನಿಮ್ಮದಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮೊದಲು ಅವಳಿಗೆ ಸಲ್ಲಿಸಬೇಕು. ಕೈಲಿ ಎದುರುಗಡೆ ಹಿಡಿದು ಇಟ್ಕೋಬೇಕು ಅದನ್ನು. ಆ ನಂತರದಲ್ಲಿ ಆ ತಾಯಿಗೆ ನಿಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು. ಸಲ್ಲಿಸಿಬಿಟ್ಟು ಈ ಥರದ ಸಮಸ್ಯೆ ಬಂದಿದೆ ತಾಯಿ, ನಿನ್ನ ಒಂದು ಗ್ರಾಮದಲ್ಲಿ ನಿನ್ನ ಅಧಿಕಾರ, ನಿನ್ನ ವ್ಯಾಪ್ತಿ, ನಿನ್ನ ಯಜಮಾನಿಕೆ ಇರತಕ್ಕಂತಹ ಪ್ರಾಂತ್ಯದಲ್ಲಿ ನಾವು ವಾಸವಾಗಿದ್ದೇವೆ. ನಮ್ಮಲ್ಲಿ ಪ್ರತಿಯೊಂದು ಧರ್ಮ ಕಾರ್ಯ ಮಾಡುವಾಗ, ಸಂಸ್ಕಾರ ಕಾರ್ಯವು, ಅದು ಉಪನಯನ ಇರ್ಬೋದು, ಮದುವೆ ಇರ್ಬೋದು, ನಾಮಕರಣ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ಸಂದರ್ಭದಲ್ಲೂ ಸಹ ನಾವು ಫಲ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಇದೆ. ಫಲ ಸಮರ್ಪಣೆ ಆದಿಯಲ್ಲಿ, ಆರಂಭದಲ್ಲಿ ಮೊದಲಿಗೆ ಫಲವನ್ನು ಗುರುವಿಗೆ, ಎರಡನೇದು ಗಣಪತಿಗೆ, ಮೂರನೇದು ಕುಲದೇವರಿಗೆ, ನಾಲ್ಕನೇದು ಗ್ರಾಮದೇವರಿಗೆ ಇಟ್ಟೇ ಇಡ್ತೇವೆ, ಯಾವತ್ತಿಗೂ ಇಡ್ತೇವೆ.
ಹ್ಮ್
ಸಂಸ್ಕಾರ ಕಾಂಡದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಇಡಲೇಬೇಕು ಅಂತಿದೆ. ಯಾಕೆ ಅಂದರೆ ಆ ಗ್ರಾಮವನ್ನು ನಾವು ಆಧರಿಸಿ ನಿಂತಿರ್ತೇವೆ, ಬದುಕಿರ್ತೇವೆ, ಬಾಳಿರ್ತೇವೆ. ಆ ಗ್ರಾಮದ ಭೂಮಿ, ಆ ಗ್ರಾಮದ ಗಾಳಿ, ಆ ಗ್ರಾಮದ ನೀರು ಎಲ್ಲವನ್ನು ನಾವು ಬಳಸಿ ನಮ್ಮ ಬದುಕನ್ನು ಕಟ್ಕೊಂಡಿರ್ತೇವೆ. ಮತ್ತು ಅದೆಲ್ಲವನ್ನು ಪ್ರಾಕೃತಿಕವಾಗಿ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಗ್ರಾಮ ದೇವತೆ ಆಗಿರುತ್ತೆ.
ಓ, ಬಹುಶಃ ವೀಕ್ಷಕರೇ, ಇವಾಗ ಗುರುಗಳು ಏನೆಲ್ಲ ಹೇಳಿದ್ರು ಅದು ಬರೀ ಅಣ್ಣಮ್ಮ ತಾಯಿಗೆ ಸಂಬಂಧಪಟ್ಟಿರೋದಲ್ಲ, ಪ್ರತಿಯೊಂದು ಊರಿನ ಗ್ರಾಮ ದೇವತೆ.
ಪ್ರತಿಯೊಂದು ಗ್ರಾಮದ ಗ್ರಾಮ ದೇವತೆಗೆ, ಎಲ್ಲ ಊರಿನಲ್ಲೂ ಹೆಣ್ಣು ದೇವತೆನೇ ಗ್ರಾಮ ದೇವತೆ ಆಗಿರಬೇಕು ಅಂತಿಲ್ವಲ್ಲ.
ಹೌದು ಹೌದು ಹೌದು. ಸೊ ಆ ಊರಿನ ಗ್ರಾಮ ದೇವತೆಗೆ ಇದೇ ಪದ್ಧತಿಯನ್ನ ಅನುಸರಿಸ್ಕೊಂಡು ಹೋಗೋಣ, ಒಳ್ಳೇದಾಗತ್ತೆ.